ಇನಿ ಒಂಜಿನ ತೂಕ ಎಂಚ ಉಂಡು ಪಂದ್ ಇಡೆ ಬೈದ. ಕಳಸ ಹೊರನಾಡು ರೋಡು. ಸೊ ಈ ರೋಡ್ ಬರ್ಪುನಕುಲು ಪೂರ ತುಂಬಾ ಜಾಗ್ರತೆ ಇಪ್ಪೊಡು. ದಾಯೆ ಪಂಡ ಪಂಡ ಅಲ್ಲೇ ಒಂದು
ಎನ್ನ ಮೊನ್ನೆ ಪತ್ತ ನಗಟೆ ಬೇಗ.
Hello guys, welcome back to my YouTube channel. ನಲ್ಲ ಏರ್ ಮತ್ತ ಎನ್ನ ಚಾನಲ್ subscribe ಮಲ್ತೊಂಜಾರು, ಬೇಗ ಬೇಗ subscribe ಮಲ್ತೊನ್ಲೆ. ಇಷ್ಟ ಅಂಡ ಲೈಕ್ ಮಲ್ಪ್ಲೆ, ಈ ನಡಪ ನೋಡಿತನ ಕಮೆಂಟ್ ಮಲ್ಪ್ಲೆ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left.
So ಕಾರೆಲ್ಲ car ಪೂರ ಅಂಚಿ ಪಾರ್ಕಿಂಗ್ ಮಲ್ಪರ. ಸೊ ಮಸ್ತ್ ಜನ ಉಲ್ಲೆರದ ಬಾಬೇನಿ. ಹೊರ್ನಾಡ್ ಟೆಂಪಲ್ಗೆ ಎಂಟರ್ ಆತ, ಏ ಸಾರಿ, ಎಂಟರ್ ಆತ ಎಂಟ್ ಹೊರ್ನಾಡ್ ಟೆಂಪಲ್ದ ರೋಡ್ ಪೋವೊಂದುಲ್ಲ. ಈನಂಡ್ ಈನಂಡ್ ಉಂದುವೇ ಹೊರ್ನಾಡು ಟೆಂಪಲ್. ಸೊ ಮೂಲಿ ನನ ಕಟ್ಟೊಂದುಲ್ಲೆರ್ ತುಲಕೆ ಅವ್ಲೊಂಜಿ ಟೆಂಪಲ್ ನನ ಕಟ್ಟೊಂದುಲ್ಲೆರ್. ಪೋಯ ಕಂಪಲ್ ಜೋಡ್. ಜೋಡ್ ಮೂಲಿ ಒಲ್ಗೆ.
ಪಾರ್ಕಿಂಗ್ ಮೂಲಪ್ಪನ.
ಹಾ, ಒಟ್ಟಿ.
ಪಾರ್ಕಿಂಗ್ ಮಾಡ್ತಾರೆ.
ಎಂಕ್ಲು ದೇವಸ್ಥಾನ ಪೋಂದಿಲ್ಲ. ಒಂದು ಏತ್ ಸಲ ಒಂದು ಏತ್ನೇ ಸಲ ಬರೋದು ಹೊರ್ನಾಡಿಗೆ? ಏತ್ನೇ ಸಲ ಅಂದ್ ಗೊತ್ತುಜ್ಜಿ, ಬಟ್ ಬೈದ ಬರೋಂದು ಪೋಂದುಲ್ಲ. ಅವ್ರು ಪಾರ್ಕಿಂಗ್ ಮಲ್ಪರೆ ಪಂಡ ಕನತ್ ಮೂಲು ಮಲ್ಪ ಮೂಲು ಅವ್ಲು ಉಂತ ಇತ್ತೆರ್ ಕನತ್ ಕೂಡ ಅವ್ಲ ಮಲ್ಪಲಕ ಇಜ್ಜಿ ಪಂದು ಕೂಡ ಇಂಚಿ ಇಂಚಿ ಪಾಡಿಯರ.
ಈ ರೋಡ್ ಮೇನ್ ರೋಡ್ ನಡಕ ಜನ ಕಾರ್ ಪೂರ ಪೊತ್ತೊಂದುಂಡು. ತುಲೆ ಅವೇ ಟೆಂಪಲ್ ಅಡೆ ಪೋಡಿತ್ತೆ ಎಂಕ್ಲು. ಮುಲ್ಪ ಬಸ್ ಪೂರ ಉಂತವನ ಬಸ್ ಒಂದು ಬಸ್ ಉಂತವ್ರ ಅವಲೇ ಒಂದು ಸಪ್ರೇಟ್ ಉಂಡತ. ಮೂಲು ಓಲು ಅವಲೊಂಜಿ ಉಂತವಲ್ಲ ಐತೆ. ಒಂಜಿ ಬಸ್ ಒಂಜಿ ರಡ್ಡ್ ರಡ್ಡ್ ಬಸ್ ಉಂಡತ್ತೆ.
Hold me close till I get up. Time is barely on our side.
ಪ್ರಸಾದ ಭೋಜನ ಪೂರ ಉಂದೆಟ್ಟತ ವನಸ್.
ಅವನಿಗೆ ಗೊತ್ತಾಯ್ತಲ್ಲ.
ವನಸ್ ತುಲೆ ಗೈಸ್, ಮೂಲು ಎಂಕ್ಲು ವನಸ್ ಪೋಂದುಲ್ಲ ಇತ್ತೆ. ವನಸ್ ಎನ್ನ ಪಿರಡ್ ದೇವಸ್ಥಾನ ಬರೊಂದುಲ್ಲ, ಎನ್ನ ಪಿರಡ್ ದೇವಸ್ಥಾನ ಬರೊಂದುಲ್ಲ ಗಮ್ಮತ್ ವನಸ್ ಪಾಡ್ದು. ಆಕ್ಚುಲಿ ಟೇಬಲ್ ಸಿಸ್ಟಮ್ ಶೋಕ್ ಉಂಡತ. ಅದು ವಾಪಸ್ ಬಂದಿಲ್ಲ. ಒನಸ್ ಮಾತ್ರ ಸೂಪರ್ ಆದಿತ್ತುಂಡು. ಸೊ ಇತ್ತೆ ಇನ್ನ ಪಂಡ ಅವ್ಲು ಹಳ್ಳಿ ಮನೆಂದು ಉಂಡುಗೆ. ಸೊ ಅಡೆಗೆ ಎಂಕ್ಲಿನ ಜ್ಯೂಸ್ ಜ್ಯೂಸ್ ಉಂಡು ಎಂಕ್ಲಿ ಇದಾಗಲ ಇಡ ಬತ್ತಿನ ಪರೋಂದಿಪ್ಪ ಜ್ಯೂಸ್ ಪರ್ರ ಪೋದುಲ್ಲ. ಈನ ಪಂಡ ಈನವು ಸೋಡಾ ಲೆಕ್ಕ, ಈನ ಮಸಾಲ ಸೋಡಾ ಲೆಕ್ಕನೇ ಒಂಜಿ ಜ್ಯೂಸ್ ಸರ್ಬತ್ ಅವು ಶೋಕ್ ಇಪ್ಪುಂಡು ಮಾತ್ರ. ಅಂಚ ಅವೆನ್ ಪರ್ರ ಪೋಂದುಲ್ಲ. ಮುಲ್ತುಲೆ ಒಂದು ಮೂಲ್ ಬತ್ತದು ನಿಕ್ಲೆನ ಗಾಡಿ ಮಾತ ಮೂಲ್ ಪಾರ್ಕಿಂಗ್ ಮಲ್ಪೊಲಿ. ಗಾಡಿ ಅತ್ತು ಬಸ್ ಮಾತ ಮೂಲ್ ಪಾರ್ಕ್ ಮಲ್ಪೊಲಿ. ಸೊ ಎಂಕ್ಲು ಇತ್ತೆ ರಿಟರ್ನ್ ಪೋವೊಂದುಲ್ಲ. ತುಲೆ ಒಂದೇ ರೋಡು. ಒಂದು ಎಂಕಲ್ನ ಕಡೆ ಬರ್ಪುನ ಬಸ್ಸೆ ಭಾಗ್ಯಲಕ್ಷ್ಮಿ. ಒಂದು ಬತ್ತದು ಏತ್ ಗಂಟೆಗೆ ಪಿದಾಡು ಮುಲ್ಚುಡುದು? ರಡ್ಡ್ ಗಂಟೆಗೆ ದನ್ನ ಮುಲ್ಪ ಪಿದಾಡುಂಡು. ರಡ್ಡ್ ಗಂಟೆಗ ಮೂಜಿ ಗಂಟೆ ದನ ಪಿದಾಡುಂಡು. ಅಡೆ ನಾವು ಮುಕ್ಕಾಲು ಬರ್ಪುಂಡು. ಇತ್ತೆ ಮೂಜರೆ ಪಿದಾಡ್ಡ ಬಸ್. ವನಸ್ ಮಾತ್ರ ಸೂಪರ್ ಆದಿತ್ತು ಗೈಸ್. ಇನ್ನಲ ಪನೊಡು ಪಂದ್ ಪನಡ್ ವನಸ್ ಮಾತ್ರ ಸೂಪರ್ ಆದಿತ್ತು. ನಿಕೆಂಚ ಅನ್ಸುದು ವನಸ್?
ಸೂಪರ್.
ಮುಲ್ತುಲೆ ಗೈಸ್. ಉಂದು ಯಾನ್ ಪಂಡೆತೆ ಸೋಡಾ ಮಸಾಲ ಜ್ಯೂಸ್ ಉಂದೆ. ಗೈಸ್, ಉಂದೆಟ್ ಫೋಟೋ ಶೂಟ್ ಪೂರ ಮಲ್ಪುನೆಟ್ ಹಳ್ಳಿ ಮನೆ ಒಂದು ಹಳ್ಳಿ ಮನೆ ಪ್ರಾಡಕ್ಟ್ಸ್ ಉಂದು ಹಳ್ಳಿ ಮನೆ ಮೂಲುಂಡತೆ. ಉಂದು ಹಳ್ಳಿ ಮನೆ ಜ್ಯೂಸ್ ಬೊಕ್ಕ ನಿಕ್ಲೆಗ್ ಇನಂಡ್ಲ ಪ್ರಾಡಕ್ಟ್ಸ್ ಪೂರ ಬೋಡು ಪಂಡ ತಿಕ್ಕುಂಡು. ಮುಲ್ತುಲೆ ಉದ್ದೋಡೆ ಪಾಡೊಂದು ಬೈದೆರ್. ಒಂದು ಫಾಲ್ಸ್ಗೆ ಇಡೆ ಗೊರಲ ಬೈಜೆ ಎಂಕ್ಲು ಬತ್ತಿನಕ್ಲು ಸೀತ ಪೋಂತ. ಸೊ ಇನಿ ಒಂಜಿನ ತೂಕ ಎಂಚ ಉಂಡು ಪಂದ್ ಇಡೆ ಬೈದ. ಸೊ ಎಂಟ್ರೆನ್ಸ್ ತೂಲೆ ಎಂಚ ಉಂಡು. ಗೈಸ್, ಇತ್ತೆ ಎಂಕುಲು ಇನ್ನೊಂದು ಹಳ್ಳಿ ಮನೆ ಫಾಲ್ಸ್ಗೆ ಟಿಕೆಟ್ ಒರಿಯಾಗ ಇಪ್ಪತ್ತು ರೂಪಾಯಿ, ಎರಡು ಜನ ಕಂಡ ಇರುವತ್ತು ರೂಪಾಯಿ. ಸೊ ಪೋಂದುಲ್ಲ ತುಲೆ ಮುಂದಿಟ ಪೋರ ಎಂಕ್ಲು ದುಂಬುಲ ದುಂಪುರ ಬರುವಂತ, ಬಟ್ ಇಡ ಪೋತಿಜ್ಜ ಎಂಕ್ಲು. ಸೊ ಇತ್ತೆ ಪೋಕ ಬಂದು ಪೋಂದುಲ್ಲ. ಗೊತ್ತುಜಿ, ಫಾರ್ the first experience ಮೂಲೆ ಉಂಡು, ಉಂಡು ಗೈಸ್. ಹಳ್ಳಿ ಮನೆ ಫಾಲ್ಸ್ ಶೋಕುಂಡು.
ಅಂಡೆ.
ದೊಡ್ಡ ಪುಲ್ಲವೇ ಚಂಡಿ ಅಂಡಿತ್ತೆ. ಸಿಂಪಲ್ ಆಗಿ ಶೋಕ್ ಉಂಟು ಮೂಡ್ಲೆ. ಫೋನ್ದಿಲ್ಲ ಮುಟ್ಲೆ ಪೋಯಿ ಅನ್ಸುಂಡು ಇದು ಬರ್ತದೆ. ಆ ಮಸ್ತ್ ಕೋಲ್ಡ್ ಉಂಟು ಗೈಸ್, ನೀರು ಮಾತ್ರ ಮಸ್ತ್ ಕೋಲ್ಡ್ ಉಂಡು. ಮುಟ್ಟಡ್ ತೋರೆ ಶೋಕ್ ಆಪುಂಡು. ಸೂಪರ್ ಆಪುಡದ, ಸಖತ್ತಾದುಂಡು ಗೈಸ್, ಸೂಪರ್ ಆದುಂಡು ಸೂಪರ್. ಅಯ್ಯೋ. ಚಂಡಿ ಅಲ್ಲ ಪೋ.
ಅಂದು ಮರಲೇನು
ಪೋ ಪೋ ಮೀಟ್ ಬಲ್ಲ. ಏ ಜಾರು ನಿಧಾನ. ಏನ ಬರ್ಚೆ. ಓ.
ಚಂಡಿ ಆಗ್ತದೆ.
ತೂಲೆ ಉಂದು ಕಳಸ ಹೋರ್ನಾಡ್ ರೋಡು. ಸೊ ಇಂಚಿ ಇಂಕ್ಲ್ತ ಪೋಂದುಲ್ಲೆತೆ ಉಂದು ಬಳೆನೂರು ಸೈಡ್. ಇಂಚಿ ಅಪ್ ಐತ ಪಿರ ಬತ್ತಿನ ಪಂಡ ಉಂದು ಕಳಸ ಹೋರ್ನಾಡ್ ರೋಡು. ಸೊ ಈ ರೋಡ್ ಬರ್ಪುನಕುಲು ಪೂರ ತುಂಬಾ ಜಾಗ್ರತೆ ಇಪ್ಪೊಡು, ದಾಯೆ ಪಂಡ ವಾ ಕ್ಷಣಟ್ ಮರಕ್ಲು ಪೂರ ಬೂರುವ ಪಂಡ್ರ ಸಾಧ್ಯ ಇಜ್ಜಿ. ಸೊ ಮೂಲು ಒಂಜಿ ಇಲ್ಲಲ ಇಜ್ಜಿ, ಬಜಿ ಬಜಿ ಕಾಡ್, ಅಂಚಿಲ ಕಾಡ್ ಇಂಚಿಲ ಕಾಡ್, ಬಜಿ ಮರಕ್ಲೆ ಚೂರು ಜಾಸ್ತಿ ಇಪ್ಪುನ. ಬರ್ಸ ಗಾಳಿಗ್ ಮೂಲು ಆಲ್ಮೋಸ್ಟ್ ಆಲ್ ಮರಕ್ಲು ಪೂರ ರೋಡ್ಗೆ ಬೂರ್ದು ಬುಡ್ತ. ನಿಕುಲು ತೂಲೆ ಮೂಲು ತೂವೊಂದಿಪ್ಪೊಲಿ. ಸೊ ಮೈನ್ ಮಲ್ಲ ಮಲ್ಲ ಮರಕ್ಲೆ ಬೂರ್ದ, ಎಂಕ್ಲೆಗೆ ಶಾಕ್ ಆಂಡ್ ತೂ ತೂನಗನೆ. ಸೊ ಮೂಲು ಗಾಡಿಲೆನ್ ಕೊನೊಪು ಬರ್ಸ ಬರ್ಸ ಗಾಳಿ ಬನ್ನ ಗಾಡಿಲೆ ಗಾಡಿಲೆನ್ ಗಿಡ್ಪುನ್ಲ ಒಂಜಿ ಬೊಕ ಉಂತವರೆಲ ಪೋಡ್ಗೆ ಆಪುಂಡು. ಸೊ ಅಂಚಾದಿಪ್ಪುನಗ ಈ ರೋಡ್ ಪೂರ ಬರ್ಪುನಕುಲು ಒಂಚೂರು ಜಾಗ್ರತೆ ಬಲ್ಲೆ. ತೂಲೆ ಮಲ್ಲ ಮಲ್ಲ ಮರಕ್ಲೆ ಎಂಕ್ಲೆಗೆ ಶಾಕ್ ಆತ್ಪೋಂಡು ತೂದು. ಮಲ್ಲ ಮಲ್ಲ ಮರಕ್ಲು ಪೂರ ಮೇನ್ ರೋಡ್ಗೆ ಬೂರ್ದು, ಉದ್ದೋಗ್ಲ ಮರಕ್ಲು ಪೂರ ಬೂರ್ದು ಬುಡ್ತ. ಸೊ ಅಂಚಾದಿಪ್ಪುನಗ ಚೂರು ಜಾಗ್ರತೆ ಬಲೆ. ಉಂದು ಕಳಸ ಹೊರನಾಡು ರೋಡು. ಸೊ ಅಂಚಾದ್ ಚೂರು ಜಾಗ್ರತೆಡ್ ಗಾಡಿ ಗಿರ್ಪುನಕ್ಲು ನಿಧಾನಡ್ ಗಾಡಿ ಗಿರ್ತೊಂದು ನಿಧಾನಡ್ ಬಲೆ.
Finding life along the way, melodies we haven't played. No, I don't want no rest. Echoing around these walls, fighting to create a song. I don't wanna miss a beat. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. And we'll grow in number, fueled by them to see the horizon, turn us to thousands.
So ಇನ್ನ ತಂಗಡಿ ನಾನು ಒಂಜಿ ರೆಡಿ ಮಲ್ದೊಲು ಕೇಳ ನಿಕ್ಲೆ ತೆಲ್ಪುವರ್ ಅಂಚಿ ನಾವು ಆ್ಯಕ್ಚುಲಿ. ಸೊ ಈ ನಂದು ಬೊಕ ಪನ್ಪೆ ಗೈಸ್ ಅವೇ ದಾದೆ ಪಂಡ ಅಲ್ಲೇ ಒಂದು ಚಾರ್ಕೋ
ಎನ್ನ ಮೊನ್ನೆ ಪತ್ತ ನಗಟೆ ಬೇಗ.
ಚಾರ್ ಮುಲ್ತುಲೆ ಗೈಸ್, ಚಾರ್ಕೋಲ್ದ ಒಂದು ಎಂಚ ಮಲ್ದನಿಯ ಯಬ್ಬಾ ದೇವರೇ.
She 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 Kapu ಮಜ್ಜೆ ಆಯ್ಚಿದೆ ಅವತ್ತು.
ಓ ದೇವರೇ, ಮುಲ್ತುಲೆ ಗೈಸ್ ಪಡೊಂದುಲ್ಲಲು.
ಚೀ ಅಂಚ ಪುರೊಲ್ಲೆ ನಾನು ಬತ್ತೋರ್ಚಿ ಅಜ್ಜಿ ಹೊತ್ತು ನಿನ್ನ ವಸ್ತು ಬರ್ತದೆ, ಎನ್ನ ವಸ್ತು ಬರ್ತದೆ. ಏನಡಿ ಜಿಮ್ಮಿಗೆ ಲೆಕ್ಕ ಚಿ ಬಲೆ ಬೇಗ.
ಬಾಯ್ she.
ಚಿ ಉಂಟು ಸರಿ ಅಂತ ಪೂಲನ.
ಮೂಲ್ತುಲೆ ಪೂರ ಆ ಒಂದು ಎಂಚ ಮಲ್ದುನ್ ಪಂಡ ಒಂದು ತಾರೆದ ತಿಪ್ಪಿ ತಾರೆದ ತಿಪ್ಪಿ ಉಂಡತೆ, ಅವೇನ್ ಪೊತ್ತದು ಅವು ಬೊಕ್ಕ ಮಜ್ಜಿ ಆಪುಂಡತ, ಐಡ್ ಬೊಕ್ಕ ಅವೇನ್ ಮಿಕ್ಸಿ ಜಾರ್ಗ್ ಪಾಡ್ದು ಕಡೆದು ಬೊಕ್ಕಿನ ಪಾಡೊಡಿ ಐಕ್.
ಇಂಚಿ ಮಲ್ಪು ಎಂಚಿನೆ ಒಂದು
ಕಡ್ಲೆ ಹಿಟ್ಟು ಬೊಕ್ಕ ಜೇನುತುಪ್ಪ ಪೂರ ಪಾಡ್ದು ಮೊಸರು ಮೊಸರು ಅವು ಪೂರ ಪಾಡ್ದು ಉಂದು ಪತ್ತೊಂದುಲ್ಲ ಮುಕ್ ಮುಸಂದು ಮಾತ.
ಜೇನುತುಪ್ಪ ಮೊಸರು.
ಶೀ ಎನ್ನ ಎನ್ನ ಸಬ್ಸ್ಕ್ರೈಬರ್ಸ್ ಎಂತು ಬಲ್ತೆ ಪೋವೆರ್.
ಯಾವ
ಶೀ ಇಂದ ಎಂಚ ತೋಜೊಂದುಲ್ಲ ಎಡ್ಡೆ ಕುಲೆ ಲೆಕ್ಕ ತೋಜೊಂದುಲ್ಲ ನಂದು.
ಓಯಾ.
ಹುಡ್ಗನ ಈ ಹುಡ್ಗಿ ಹುಡ್ಗ ಲೆಕ್ಕ ತೋಜೊಂದುಲ್ಲ ಮೀಸೆ ಪೂರ ಬತ್ತದು. ಒಂದು ಪೂಜೆ ನೀನಪ್ಂಡ್ಯಾ?
ಹ್ಮ್ ದಾದಾಪುಂಡ ಇರ ಗೊತ್ತು.
ದಾದಪ್ಪನಂದು ಗೊತ್ತು ಜನ ಫಸ್ಟ್ ಮೋನೆಗೆ ಪತ್ತ ಒಂದೊಲು.
ಈ ಬೊಕ ಹೋಯ್ಟ ಬತ್ತ.
ಕೈಕಾರು ಮಾತ ಫಸ್ಟ್ ಪಾಡೋಡಿತ್ತಂಡು. ಚಾರ್ಕೋಲ್ ದತ್ತ ಅಂಚ ಪೂರ ದಾಲ ಆಪುಜಿ.
ಅಜ್ಜಿ ಐಜಿಂಡೆ ಮರೆ ಬೊಕ್ಕ ಬೋಲ್ತಿತ್ತು.
ಕಾಂಡೆ ಲಕ್ಕನ ಈ ಉಂದೆ ಕಲರ್, ಕಾಂಡೆ ಲಕ್ಕನಾಗ ಈ ಒಂದು ಕಲರ್ ಇಪ್ಪೊಡ್ಗೆ ನಿನ್ನ ಒರಿಜಿನಲ್ ಕಲರ್ ಆವಡು. ಅಬ್ಬಾ ತುಲೆ ಇಂಚ ಪೂರ ಪಾಡೊಂದುಲ್ಲೊಲು.
ಬ್ಲ್ಯಾಕ್ ಚಾರ್ಕೋಲ್.
ಏನ ಪಾಡ್ಂಡ ಏನಾಪುಂಡ್ಗೆ ಮೋನೆ ಒಂಚೂರು ಗ್ಲೋ ಆಪುಂಡ್ಗೆ. ಇತ್ತಿನ ಯಾವ್ಜ ಅಂದ್ ಅನ್ಸುಂಡು. ಪೊಕ್ಕಡೆ ಪಾಡ್ನ ಟ್ಯಾನ್ ಪೂರ ರಿಮೂವ್ ಆವಡುಂದು. ತುಂಬ ದೊಂಬುಡು ಮತ್ತೆ ಸುತ್ತು ಸುತ್ತು ಬತ್ತದು ಬತ್ತಿಪ್ಪತ್ತೆ ಅಂಚಾದ್. ಉಂದೆನ ತಂಗಡಿಯ ದೀತನ ಕೋಡೆ ನೈಟ್ ದೀತನವೇ ಮುಲ್ತುಲೆ ಶೋಕಾತಂಡೆ ಮೂಲು ಒಂಜಿ ಪಿರಡ್ ಒಂಜಿ ಬುಡ್ಪದೊಲು. ಅಂಚೆನೆ ಈ ಕೈಕ್ಲ ಬುಡ್ಪದೊಲು ಬಲ್ತ ಕೈಕ್ ಎಂಕ್ಲ ಮನೆ ರೊಂತುಂಡು. ಬಲ್ತ ಕೈಕ್ ಏರಂಡ ದೀಪೆರ ಮದ್ಮೆ ಆತ್ನಕುಲು ದೀಪುನತ ಅಂಚೆ ಇಂಚ ಪೂರ ಪಂದ್. ಮುಲ್ತುಲೆ ನೆಟೇರ್ದ್ ಇತ್ತಿತ್ತೊಲು ಬೊಕ್ಕ ನೆಟೇರ್ದ್.